ನಮಸ್ತೆ ಎಲ್ರಿಗೂ. ಇವತ್ತು ಬಸವರಾಜ್ ಸರ್ ಅವರ ಹುಟ್ಟು ಹಬ್ಬ. Happy birthday Basavaraj sir. ನಿಮ್ಮ ಹುಟ್ಟು ಹಬ್ಬದ ಪ್ರಯುಕ್ತ challakere ಹೊಸದೊಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಚಿತ್ರದುರ್ಗದಲ್ಲಿ 1 ಇಯರ್ ಆಯ್ತು. ಈ ನವೆಂಬರ್ ಬಂದ್ರೆ 1 ಇಯರ್ ಆಗುತ್ತೆ. ನಿಮ್ಮ ಆಸೆಯಂತೆ ಮನೆ ಮನೆಗೂ ತಾಲೂಕ್ ವೈಸು ಎಲ್ಲ ಕಡೆನೂ ಟ್ರೀಟ್ಮೆಂಟು ಜನಗಳಿಗೆ ಸಿಗ್ಬೇಕು ಮೊದಲು. ಯಾಕಂದ್ರೆ ಹಳ್ಳಿ ಜನಗಳು ತುಂಬಾ ಜನ ಬರ್ತಾ ಇರ್ತಾರೆ. ನಮ್ಗೂ ಈಗ ನಮ್ದು ಬಿಸ್ನೆಸ್ ಇದೆ, ಬರ್ತಾ ಇರ್ತಾರೆ. ಪ್ರತಿ ಸಲ ಹೇಳ್ತಾ ಇದ್ರು, ಮೇಡಮ್ ಕ್ಲಿನಿಕ್ ಮಾಡಿ, ಕ್ಲಿನಿಕ್ ಮಾಡಿ ಅಂತ. ಅದೊಂದು ಒಳ್ಳೆ ದಿವಸ ಇವತ್ತು, ನಿಮ್ಮ ಹುಟ್ಟು ಹಬ್ಬದ ದಿನಾನೇ ಮಾಡ್ಬೇಕು ಅಂತ ನಮ್ಮ ಆಲೋಚನೆಯಿಂದ ಇವತ್ತು ಸ್ಟಾರ್ಟ್ ಮಾಡಿದೀವಿ. ಎಲ್ಲರೂ ನಮ್ಗೆ ಹರಸ್ಬೇಕು, ಚೆನ್ನಾಗಾಗ್ಲಿ ಕ್ಲಿನಿಕ್ಕು, ಪೇಷಂಟ್ಗಳಿಗೆಲ್ಲ ಬೇಗ ಬೇಗ ಕ್ಯೂರ್ ಆಗ್ಲಿ ಅಂತ ಹೇಳ್ಬಿಟ್ಟು. Thank you sir, thank you. ಹುಟ್ಟು ಹಬ್ಬದ ಶುಭಾಶಯಗಳು ಸರ್ ನಿಮ್ಗೆ ಮತ್ತೊಮ್ಮೆ. ಇಲ್ಲೊಬ್ರು ಪೇಷಂಟ್ ಇದ್ದಾರೆ, ಅವರು.
Happy birthday sir.
ಹೇಗಿದೆ ಈ ಚಿಕಿತ್ಸೆ? ಟ್ರೀಟ್ಮೆಂಟ್ ತಗೊಂತ ಇದ್ದೀರಲ್ಲ,
ತುಂಬಾ ಚೆನ್ನಾಗಿದೆ ಸರ್.
ಟ್ರೀಟ್ಮೆಂಟ್ ಚೆನ್ನಾಗ್ ಅನ್ಸ್ ಹ್ಮ್
ಪರವಾಗಿಲ್ಲ, ನಿಧಾನಕ್ಕೆ ಕ್ಯೂರ್ ಆಗ್ತಾ ಇದೆ. ನಮಗೆ ಬೆನ್ನೋವು ಜಾಸ್ತಿ, ಆಮೇಲೆ ಗಾಲ್ ಬ್ಲಾಡರ್ ಸ್ಟೋನ್ ಆಗಿತ್ತು, ರಿಮೂವ್ ಮಾಡಿಸಿದ್ವಿ.
ಹ್ಮ್ ಹ್ಮ್
ಆ ಕಡೆ ಅಲ್ಲ, ಆ ಸೈಡಲ್ಲಿ ಸ್ವಲ್ಪ ನನಗೆ ಜಾಸ್ತಿ ನೋವಿದೆ. ಆ ನೋವಿಗಾಗಿನೇ ನಾನು ಭಾಳ ಇಲ್ಲಿ ಬರ್ತಾ ಇರ್ತೀನಿ.
ಈಗ ಇಂಗ್ಲಿಷ್ ಮೆಡಿಸಿನ್ಗೂ ಇದಕ್ಕೂ ನಿಮ್ಗೆ ಏನ್ ಅನ್ಸುತ್ತೆ? ಇದು ಚೆನ್ನಾಗ್ ಅನ್ಸುತ್ತಾ ಟ್ರೀಟ್ಮೆಂಟ್ ತಗೊಳೋದಕ್ಕೆ?
ಇಂಗ್ಲೀಷ್ ಮೆಡಿಷನ್ಗಿಂತ ಇದೇ ಬೆಟರು.
ಹ್ಮ್ ಹ್ಮ್
ಅದು ಇದು ಮಾತ್ರೆಗಳು ತಗೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಕಲರ್ ಟ್ರೀಟ್ಮೆಂಟು ನನಗೆ ಇಷ್ಟ ಆಗಿದೆ.
ಹೌದು,
ಹಾಗಾಗಿ ನನಗೆ ಇದೇ ತಗೋಬೇಕು, ಇದೇ ಮುಂದುವರಿಸ್ಬೇಕು ಅನ್ನೋದೇ ನನಗೆ ಆಸೆ.
Okay okay, thank you.
ನಾವು ಈ ದಿನ ಬಂದಿರೋ ಫಸ್ಟ್ ಪೇಷಂಟು challakere.
challakere Opening ದಿನ ಮೊದಲನೇ ಪೇಷಂಟ್.
challakere ಓಪನಿಂಗ್ ದಿನ ಫಸ್ಟ್ ಪೇಷಂಟು. ನಂಗೊಂದು ಸ್ವಲ್ಪ ಡಿಸ್ಕ್ ಬಲ್ಜ್ ಐತೆ, ಅದಕ್ಕೆ ತೋರ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಓಕೆ.